ಇಲ್ಲಪ್ಪ ತೆಗೆದಿಲ್ಲ. ಆ ಬಲಿ ಹಂಗೆ ಅದು ಬಿದ್ದಿ ಅವರು. ಒಂದು ಸ್ವಲ್ಪ ಬ್ಯಾಳಿ ಹಾಕಿನ್ರಿ ಈಗ, ಒಂದು ಸ್ವಲ್ಪ ಚಪಾತಿ. ಇವತ್ತು ಟ್ಯಾಕ್ಟ್ರ್ ಹೊಡ್ಲಿಕ್ಕ ಬರ್ತಾರ್ರಿ. ಹತ್ತಿ ಹೊಲ ನೇಗಿಲು ಹೊಡ್ಸ ಗಳೆ ಹೊಡ್ಸಕತ್ತಾರ. ಹಂಗಾಗಿ ಒಂದು ಸ್ವಲ್ಪ ಚಪಾತಿ ರೊಟ್ಟಿ, ಇವತ್ತೊಂದು ಸ್ವಲ್ಪ ಗಟ್ಟಿ ಒಣಗಿ ಕರ್ಬಳಿ ಮಾಡ್ಬೇಕ್ರಿ.
ಬಾ
ಮತ್ತೆ ಒಗದಾರ ನಿಲ್ಲತ್ತಾರ ಇವ್ರು.
ಮತ್ತೆ ಒಳಗೆ ಎಣ್ಣೆ ಅದ ನೋಡು, ತಂದು ತಂದು.
ಸಾಲಿಗಂತೂ ನಡ್ದಾರ್ರಿ ಈಗ ಎಲ್ಲ ಹುಡುಗರು. ನಮ್ಮ ಗೌಡು, ನಮ್ಮ ಚೆನ್ನಮ್ಮ ಅಂತೂ ಇನ್ನೂ ಬೂಟ್ ಹಾಕೊಳಗತ್ತಾಳ್ರಿ, ಇನ್ನ ತಲೆ ಹಿಕ್ಕೊಂಡಿಲ್ರಕ್ಕಿ. ನಮ್ಮ ಜಟ್ಟು ಅಂತೂ ಮುಂಜಾನೆ ರೆಡಿಯಾಗಿ ನಿಂದಿರ್ತಾನ್ರಿ ಸಾಲಿ ಹೊಲಕ್ಕೆ. ನಮ್ಮ ಬೋರು ನಮ್ಮ ಬೋರು ಇದಂತೂ ಚೆನ್ನಮ್ಮಗೆ ತಲೆ ಕಳಗತ್ತ ತಲೆ ಹಿಕ್ಲಿಕತ್ತಾಳ್ರಿ. ನಮ್ಮ ಬೋರಮ್ಮ ಇದ್ದಾನ ಹಿಡ್ದು ನಮ್ಮ ಚೆನ್ನಮ್ಮಗೆ ತಲೆ ಅಂತೂ ನಮ್ಮ ಬೋರುನೇ ಹಿಕ್ತಾಳ್ರಿ. ಅಂದ್ರೆ ನಮ್ಮ ಚೆನ್ನಮ್ಮಗಿನ ಹಿಕ್ಕೊಳಕ್ಕೆ ಬರಂಗಿಲ್ಲ ರೀ, ನಂದು ಒಂದು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನಮ್ಮ ಬೋರುನೇ ಹಿಕ್ಲಿಕತ್ತಿದ್ಲು. ಪ ಹೊಸ ಬೂಟ್ ಕೊಟ್ಟಾರ್ರಿ ನಮ್ಮ ಚೆನ್ನಗ, ಹಾಕೊಂಡು ನಿಂತಾಳ. ಹೊಸ ಬೂಟ ಪೈತಪ್ಪ ಹಾಕೊಂಡು ನಿಂತಾಳ್ರಿ.
ಕಿತ್ತು.
ಚೆನ್ನು, ಏ ಚೆನ್ನಮ್ಮ, ದಂಡಿ ಹಿಡ್ದು ಹೋಗು.
ಹೋರಿ ಹೋರಿ.
ಸರಿ, ಒಂದು ಸ್ವಲ್ಪ ಬುತ್ತಿ ಕಟ್ಕೋತೀನಿ.
ಇವತ್ತು ಒಂದು ಸ್ವಲ್ಪ ಚಪಾತಿ, ಒಂದು ಸ್ವಲ್ಪ ಬ್ಯಾಳಿ ಪಲ್ಯ, ಟಮಾಟಿ ಸಾರು ಮಾಡಿದ್ರಿ. ನಮ್ಮ ಬೋರಮ್ಗಂತೂ ಹುರ್ದಿ ಮೆಣ್ಸಿನ್ಕಾಯಿ ಅಂದ್ರೆ ಭಾಳ ಭಾಳ ಕಾಯಸ್ ಮಾಡ್ತಾಳ್ರಿ. ಅದಕ್ಕಾಗಿ ನೀನು ತಂದಿದ್ರು ಹೊಲ್ದಂದು ಹುರಿದಿದ್ರಿ. ತೆಗಿ, ಅವೇನು ಮಾಡ್ತಿ ಬರೋ. ಆಯ್ತು ಹಿಕ್ಕೊಳ್ಳೋದು. ಎಲ್ಲರಿಗೂ ಎಲ್ಲರೂ ಆರಾಮಿದ್ರಿ, ನಾವು ಕೂಡ ಆರಾಮಿದ್ದೆ ನೋಡ್ರಿ. ಈಗ ಹೊಲಕ್ಕೆ ನಡೆದಿರಿ ಒಂದು ಸ್ವಲ್ಪ. ಇವತ್ತು ಟ್ರ್ಯಾಕ್ಟರ್ಗಳೇ ಹೊಡಿತಾರೆ ಇವತ್ತು, ಅದಕ್ಕಾಗಿ ಹತ್ತಿ ಕಡೆಗೆ ಅದ ಇವತ್ತು ಹೊಲ್ದಾಗಂತೂ, ಅದಕ್ಕಾಗಿ ನಡೀತದೆ ಇವತ್ತು ದವಡನೆ. ಹ್ಞೂ ಒಂದು ಸ್ವಲ್ಪ ನಾಳೆ ಬಿತ್ತಾರೆ ಜೋಳ, ಹಾಗಾಗಿ ಥರ ಅಡುಗೆ ಅಂತೂ ಎಲ್ಲ ಆಗ್ಯದ್ರಿ. ಅಂದರೆ ಅಡುಗೆ ಮಾಡೋದಂತೂ ಭಾಳ ತೋರ್ಸೋದಂತೂ ಆಗಲ್ಗ್ಯದ್ರಿ. ಒಂದು ಸ್ವಲ್ಪ ಹೊಲ್ದಾಗ ಕೆಲಸ ಅಂತೂ ಭಾಳ ಬಂದವ, ಹಾಗಾಗಿ ಅಡುಗೆ ಮಾಡೋದು ಭಾಳ ತೋರ್ಸೋದು ಆಗಲ್ಗ್ಯದ. ಅಡುಗೆ ಅಂತೂ ಎಲ್ಲ ಮಾಡಿದಾರೆ ಇವತ್ತು. ಚಪಾತಿ, ಬ್ಯಾಳಿ ಪಲ್ಯ, ಕರ್ಬೇಳಿ ಅನ್ನ ಇಷ್ಟೇ ಮಾಡಿದಾರೆ ನೋಡ್ರಿ. ನಮ್ಮ ಬೋರು ಅಂತೂ ಕುರ್ಕುರ್ ತಂದಳ. ಇವತ್ತೊಂದು ಸ್ವಲ್ಪ ಹತ್ತಿ ಗಿಡಿ ಬಳಿಕ್ ಹೋಗ್ತಾರೆ ಹೊಲಕ್ಕೆ, ಲೇಟ್ ಆಗ್ಯದ್ರಿ ಈಗ. ನಡಿ ಹೋಗಮ್ಮ. ಇದು ಟವಲ್ ಎಲ್ಲ ತಂಗಿ,
ರೊಕ್ಕ ಇಟ್ಕೊತ.
ಟವಲ
ಯಾವಾಗ ಹೇಳು.
ಟವಲ್ ಅದ ನೋಡಿ, ಬೈತಾನ ನಿಮ್ಮ ಅಮ್ಮ. ನಡಿ ಬಡಬಡ. ಎದ್ರಾಗದ ಆ ನಿನ್ನೆ ಹೆಂಗೆ ತಗೋ ತಗೋ ನಡಿ, ನಾ ಹುಲ್ ತಂದಿ ನೋಡು. ತಗೋ ಅದಂತ ಟವಲ್. ಯಾರ ಅಂಗಡಿ ಅಂತಂದಿ ಕುರ್ಕುರಿ?
ಬಾಗಾಮಿ ಗುಡಿ ಬಲ್ಲ.
ಬಾಗಮೈ ಗುಡಿ ಬಲ್ಲಿ ಯಾರದ?
ಆ ಮನೆ ಅವ್ರ ಹೆಸರು ಗೊತ್ತಿಲ್ಲ.
ಹ್ಞೂ.
ಹ್ಮ್. ಇನ್ನೊಂಬ.
ಅಲ್ಲಿ ಉಣಮ್ ನಡಿ.
ಹ್ಞೂ.
ಇಲ್ಲಿ ಉಣಮ್ಮಿ. ಕೊಡಕ್ಕಲ್ಲದಲ್ಲ, ಕೊಡತ್ತೋ ತಂಗಿ. ಸಾಳೆ ಕೊಟ್ಟು ಬತ್ತಾವು.
ಅಡು.
ಹ್ಞೂ, ಎತ್ಕೊಳ್ ಕಟ್ಟಕ್ಕೆ.
ಓ, ಎತ್ತರಿ ಎಲ್ಲಿದು?
ಆಯ್ತು, ಎತ್ಕೊ ಉಸ್ಕೊಂಬರ್ತಾರ.
ಎಟ್ಟೋಜ.
ಕಾಲ ಚಪ್ಪಲ್ ಕೊಂಡು ಎತ್ತಿನ ಸನಿ ಹೋಗ್ಬೇಡ.
ಅಯ್ಯ, ನಾ ಹ್ಯಾಂಗ್ ತಿನ್ನಿ?
ಹೈ, ಎಲ್ಲದ ನೋಡ ಜರ್ಕೋತ.
ಹ್ಞೂ. ಏಸು ಗಂಗಾ?
ಟ್ಯಾಕ್ಟ್ರದವ್ರು ಬರ್ಲ.
ಟ್ರ್ಯಾಕ್ಟರ್ ಗೈ ಹೊಡಿತಾರೆ ಏನು ಇವತ್ತ?
ಹ್ಞೂ, ನಿನಗೆ ಮೆಣ್ಸಿನ್ಕಾಯಿ ಹುರ್ಕೊಂಬಂದಿ ನೋಡು.
ಹ್ಞೂ. ಹೂವ ಒಂದು ತಿನ್ನೋರಿಗೆ ಖಾರ ಆತ ನಂಗೆ.
ಮೆಣ್ಸಿನ್ಕಾಯಿ ನಿನಗೆ ಬೆಲ್ಲ ಚಪಾತಿ ಅಂದಿದ್ದಲ್ಲ, ಬೆಲ್ಲ ಚಪಾತಿ.
ಹ್ಞೂ.
ಬೆಲ್ಲ ಭೀ ತಂದೀನಿ. ಉಣ್ತಿಲ್ಲ ಬೆಲ್ಲ ಚಪಾತಿ?
ಹ್ಞೂ.
ಅದಕ್ಕಲ್ಲೇ ತಂದೀನಿ, ಉಣ್ತಿ ಅಂತೇಳಿ. ಅನ್ನ ಉಣ್ತೇನು ಚಪಾತಿ ಉಣ್ತಿ?
ಚಪಾತಿ ಮತ್ತು ಬೆಲ್ಲ.
ಬೆಲ್ಲ. ಹೂವು ಎಣ್ಣೆ ಎತ್ತಿದಲ್ಲ ಅಷ್ಟು.
ಬೆಲ್ಲ ಹಚ್ಚದ.
ಹಾಕೋ ಸ್ವಲ್ಪ, ಇದು ಒಡೆದು ಹಾಕೋ. ಒಡೆದಿದ್ದೇನಿಲ್ಲ.
ಹ್ಞೂ ಹ್ಞೂ. ಬೆಲ್ಲ ಚಪಾತಿ ಉಣಂಬಾರಿ ಎಲ್ಲಾರು.
ಇವತ್ತೇನು ಯಾಕೋ ಬೆಲ್ಲ ಚಪಾತಿ ಉಳತ್?
ಹಾಂ, ಬೆಲ್ಲ ತಂದಿರಲ್ಲ ಮತ್ತೆ.
ತಂದಿನಂತೆ ಉಳತ್ತಿದಿ.
ಹ್ಞೂ.
ಹೇಳಿ.
ಎಣ್ಣೆ ಒಂದು ಸ್ವಲ್ಪ ತರದಿತ್ತು.
ಎಣ್ಣೆ ನೆನಪಾರ್ತು ನೋಡು. ಎಣ್ಣೀರು ಎಲ್ಲ ಒಂದು ಜರ ತುಪ್ಪಾರೆ ತರದಿತ್ತು.
ತುಪ್ಪ ಆದ ತುಪ್ಪ.
ಹ್ಞೂ.
ನೆನಪಾರ್ತೇನೆ ತುಪ್ಪ ಹತ್ರ.
ಹ್ಞೂ, ನೀ ನೆನಪು ಮಾಡಬೇಕಿಲ್ಲ ಒಂದು ಸ್ವಲ್ಪ ಅಲ್ಲಿ.
ನೆನಪೇ ಇಲ್ಲ. ನೀ ತರ್ತೀಯನ್ ಗೊತ್ತೇ ಇದಿಲ್ಲ ನಂಗೆ.
ಬಾ ಮತ್ತೆ ನಾ ಹೊಲಕ್ಕೆ ಬಂದಿ ನೋಡು. ಅಕ್ರಾಗ ಬರ್ತಾವಲ್ಲ ಏನ?
ಎಲ್ಲರೂ
ಹ್ಮ್, ಎಲ್ಲ ಸಜ್ಜು ಮಾಡ್ಕೊಂಬಾ, ಅಕ್ರಾಗ ಬರ್ತಾವಲ್ಲ ಏನ? ಆಯ್ತು ಆಯ್ತು ಬಾ.
ಬಿಚ್ಚ ಬೋರು ಇದು.
ಏ ರೊಟ್ಟಿ ತಂದಿದ್ದೇವೆ ಬಾ ಮನಾರ.
ತಂದದ ತಂದದ ರೊಟ್ಟಿ.
ಸುಮ್ ತೊಂದ್ ಹೊಂಟಿದಿ.
ಈಗ ಹೊಲಕ್ಕೆ ಬಂದಿದ್ದಾರೆ ನಾವು ಮುಂಜಾನೆ. ನಮ್ಮ ಬೋರು ನಾವು ಊಟ ಮಾಡಿಲ್ಲ. ನಮ್ಮ ಬೋರುಗಂತೂ ಇವತ್ತು ದಂಡಿ ಭಾಳ ಇತ್ತು. ಏನು ಉಳತಿದ್ ಬೋರು?
ಹ್ಮ್
ಹಾಂ
ಚಪಾತಿ ಮತ್ತು ಬೆಲ್ಲ.
ಹ್ಞೂ ಹ್ಞೂ
ಸುಳ್ಳು ಹೇಳ್ತಿ.
ಸುಳ್ಳು ಹೇಳಿ ಹೋಗುತ್ತೀನಿ
ಆದ್ರ ತೋರ್ಸಲ್ಲ.
ನೋಡ್ರಿ, ನಾ ಸುಳ್ಳು ಹೇಳ್ತೀನಿ.
ಏ ಇಲ್ಲ, ಖರೆ ಹೇಳಗತ್ತಿದಿ, ಖರೆ ಹೇಳಗತ್ತಿದಿ.
ಚಿಕನ್ ಹೊಡ್ಲಿಕ್ಕಿದ್ದಿ.
ಅಲ್ಲಿ ಚಿಕನ
ಇವತ್ತಂತೂ ಚಪಾತಿ ಮಾಡೀನಿ ರೀ. ಚಪಾತಿ ಒಂದು ಸ್ವಲ್ಪ ಗಟ್ಟಿ ಒಣಗಿ, ಬ್ಯಾಳಿ ಒಣಗಿ. ನಮ್ಮ ಬೋರುಗಂತೂ ಮೆಣ್ಸಿನ್ಕಾಯಿ ಅಂದ್ರೆ ಭಾಳ ಇಷ್ಟ ರೀ. ಅದಕ್ಕಾಗಿ ಒಂದು ಹಂಚು ಮೆಣ್ಸಿನ್ಕಾಯಿ ಹುರ್ಕೊಂಬಂದೀನಿ ಇವತ್ತು. ಹೊಸು ತಿನ್ಬೇಕು ನೀವು.
ಖಾರಸ್ತ
ಇವತ್ತು ಟಮಾಟಿ ಸಾಂಬಾರು ರೀ. ಟಮಾಟಿ ಸಾಂಬಾರು ಮಾಡೀನಿ ಇವತ್ತು. ಅನ್ನ ಟಮಾಟಿ ಸಾಂಬಾರು.
ಹ್ಞೂ
ಬೆಲ್ಲ ಬೋರು
ಚಪಾತಿ.
ತೋರ್ಸಿನ ಚಪಾತಿ.
ನಡಿ ನಡಿ ಉಣು ಬಡ ಬಡ ಉಣು.
ಈ ಬೆಲ್ಲ ಚಪಾತಿ ರೀ ನಿನ್ ನಿನಗ ಬೋರಮ್ಮಗೆ ನೋಡೋದು.
ನಡಿ ಉಣ್ಣು ಬಡ ಬಡ ಉಣು ಹೋಗೋಣ.
ಬಾ, ನೀವು ಒಂಥರ ಉಣ್ತೀರೇನು? ಹಾಂ,
ದಾಟ್ ಕೊಯ್ಲಿನ
ಒಂದು ಸ್ವಲ್ಪ ಬರ್ರಿ.
ದಾಟ್ ಕೊಯ್ತೀನಿ ದಾಟ್. ಓ
ಉಣಂಬಾರಿ ಎಲ್ಲರೂ ಚಂದಾಗ್ಯಾದ್ರಿ.
ಏನು ಚಂದಾಗ್ಯದ್ರಿ.
ಬೆಲ್ಲ ಬೆಲ್ಲ ಚಪಾತಿ ಮೆಣಸಿನ್ಕಾಯಿ ತಿನ್ನಂಬರ್ರಿ.
ಚಪಾತಿ ಚಪಾತಿ ಚಪಾತಿ
ಹಾಂ ಅದ
ಮೆಣ್ಸಿನ್ಕಾಯಿ ತಿನ್ನು. ಹೊಸು ಕಲಾಸ್ ಮಾಡ್ಬೇಕು ನೀವು ಇವತ್ತು ಮೆಣ್ಸಿನ್ಕಾಯಿ. ಹಾಂ ಹ್ಞೂ ಚಪಾತಿ.
ಸೂರ್ಯ ಅಂತೂ ಮುಳುಗ್ಯಾನ್ರಿ. ಕುಡಿ ಕುಡಿ.
ಹೊಂಟಾನಲ್ ಮಾಮ ಬಿ. ಎಷ್ಟು ಲೇಟ್ ಮಾಡಿದ್ರಲ್ಲ ನೀವು ನೀರು ಉಣ್ಸಕ್ಕ? ಹ್ಞೂ, ಲೈಟ್ ಆರಕ್ಕೆ ಹೋದು.
ಹ್ಮ್
ಹ್ಞೂ.
ಕಾಕಿ, ನೀ ನಡ್ಕೋತ ಬರ್ತೀಯ ಅಲ್ಲಿ ತಕ?
ಹ್ಞೂ, ನಾನು ನಡ್ಕೋತ ಬರ್ತಾನೆ ನಡಿಯವ್ ನೀ ಗಾಡಿ ಮೇಲೆ ಕೂತು.
ಹ್ಮ್.
ಹುಲ್ಲ ಇದಿಟ್ಟು ಕಟ್ಕೋ ಅಲ್ಲ. ಗೆತ್ತ ಬುತ್ತಿತ್ತೋ
ಕುಂದ್ರ
ಹತ್ತತ್ ನಾ ಬೋರು ಕೆಂಡತಾರ.
ಕುಂದ್ರ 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 ಕುಂದ್ರ.
ಹತ್ತಿ ಸಿಗ್ತಾಳ ನೀನು ಹಂಗ್ಯಾಗ.
ನಂಗ.
ಎಲ್ಲೋ ಈ ಹುಲ್ ಮ್ಯಾಲಿಡು. ಮನಿಗಂತೂ ಈಗ ಬಂದೇವು ನೋಡ್ರಿ. ಇವತ್ತೊಂದು ಸ್ವಲ್ಪ ಲೇಟ್ ಆಗಿತ್ತು, ಲೈಟ್ ಭಾಳ ತಕ್ಕಾಯ್ದು, ನೀರು ಉಣ್ಸಿದ್ರು.